ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಈ ಬ್ಲಾಗ್ ಬಂದು ಇದು ಟೋಟಲ್ 3 ಡೇಸ್ ಬ್ಲಾಗ್ ಆಗಿರ್ತೈತಿ. ಆ್ಯಕ್ಚುಲಿ ಡೈಲಿ ಕಂಟಿನ್ಯೂ ಆಗಿ ಮಾಡಿರುವಂಥ ಬ್ಲಾಗ್ನೂ ಅಲ್ಲ. ಸೊ ಆದಾಗ ಆದಾಗ ಸ್ವಲ್ಪ ಸ್ವಲ್ಪ ಯಾವಾಗತ್ತ ನೆನಪಾದಾಗ ಹಂಗೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿರೋ ಅಂಥದ್ದು. ಸೊ ಈಗ ಇವಾಗ ಏನು ಮಾಡಕ್ಕಂತಾರಲ್ಲ, ಇದು ಬಂದು ಮೇ ಬಿ ಸಂಡೇ ದಿನ ಮಾಡಿರೋವಂಥ ವ್ಲಾಗ್ ಅಂತ ಅನ್ಕೊತೀನಿ. ಎಸ್ ಎಸ್, ಸಂಡೇ ದಿನ ಮಾಡಿರುವಂತಹ ವ್ಲಾಗ್ ನೋಡ್ರಿ. ಸಂಡೇ ದಿನ ಅರಿನೊಂದು ನೆಕ್ಸ್ಟ್ ಡೇ ಮಂಡೇ ಸ್ಕೂಲ್ ಇರ್ತೈತಿ. ಸೊ ಬೆಳಗ್ಗೆ ಜಲ್ದಿ ಬಟ್ಟೆ ತೊಳೆಯಕ್ಕೆ ಹಾಕಿದ್ರ, ಸೊ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಒಣಗ್ತಾವ ಅಂಥೇಳಿ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲ ಮುಂದೆ ಎಲ್ಲ ಕಸ ಗುಡಿಸಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು, ಸೊ ಇವತ್ತು ಫಸ್ಟು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂತಂದು ಹಾಕಕ್ಕಂತೆ ನೋಡ್ರಿ. ನಾನು ಬಟ್ಟೆ ಅಂಕರ ಡೈಲಿ ತೊಳೆಯಂಗಿಲ್ಲ, 3 ದಿನಕ್ಕೆ. ಸೊ ಒಂದೊಂದು ಟೈಮ್ ಜಾಸ್ತಿ ಆದಾಗ 2 ದಿನಕ್ಕೆ ಈ ರೀತಿಯಾಗಿ ತೊಳಿತೀನಿ. ಸೊ ಡೈಲಿ ತೊಳೆಯಂಗಿಲ್ಲ ನೋಡ್ರಿ. ಏನು ಇವಾಗ ನಾಲ್ಕೇ ಜನ ಇರ್ತೀವಲ್ಲ, ಸೊ ಅದು ಅನ್ವಿತ ಇದ್ದಿದ್ಲು ಅಂತಂದ್ರೆ ಮೇ ಬಿ 2 ದಿನ ಕಂಪಲ್ಸರಿ ತೊಳಿತಿದ್ದೆ. ಸೊ ನಾವು 9 ಕೆಜಿದು ವಾಷಿಂಗ್ ಮಿಷಿನ್ ತೊಗೊಂಡಿರೋದ್ರಿಂದ 3 ದಿನಕ್ಕೆ ಆರಾಮಾಗಿ ತೊಳಿಬೋದು. 2 ದಿನಕ್ಕೆ 3 ದಿನಕ್ಕೆ ಡೈಲಿ ಬಟ್ಟೆ ತೊಳಿಬೇಕು ಅಂತಲೇ ಏನಿಲ್ಲ. ಸೊ ಬಟ್ಟೆ ಅಂಕರ ವಾಷಿಂಗ್ ಮಿಷಿನ್ಗೆ ಹಾಕ್ತೆ ನೋಡ್ರಿ. ನಾವು 1.5 ತಾಸು ಅದ್ರ ಕೆಲಸ ಅದು ಮಾಡ್ತಿರ್ತೈತಿ. ಸೊ ನೆಕ್ಸ್ಟ್ ನನ್ನ ಕೆಲಸ ನಾನು ಮಾಡೋಣ ಅಂತಂದು ಈಗ ನೋಡ್ರಿ ಕಿಚನಿಗೆ ಬಂದೆ. ಸೊ ಸಂಡೇ ಆಗಿರೋದ್ರಿಂದ ನಾನು ಎದ್ದಿದ್ದು ಲೇಟು. ಇನ್ನೂ ಅರವಿಂದ್ ಮಲ್ಕೊಂಡಿದ್ದ ಆ್ಯಂಡ್ ತಮ್ಮಣ್ಣ ಇನ್ನೂ ಮಲ್ಕೊಂಡನ. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡ್ದಪ್ಪ ಅಂತಂದು ಫಸ್ಟು ರವೆ ರೊಟ್ಟಿ ಮಾಡೋಣ ಅಂಥೇಳಿ ರವೆ ತರಿಸ್ಕೊಂಡೆ ತಮ್ಮನ ಕೈಲೇ. ಹೆಂಗಿದ್ರು ಅಂಗಡಿ ಕಳ್ಸಕ್ಕದಿದ್ದೆ, ಮ್ಯಾಚ್ ಬಾಕ್ಸ್ ಮತ್ತು ಕೊಬ್ಬರಿ ಎಣ್ಣೆ, ತಲೆಗಚ್ಚು ಕೊಬ್ಬರಿ ಎಣ್ಣೆ ಎಲ್ಲ ಖಾಲಿ ಆಗಿತ್ತು. ಸೊ ತಗೊಂಡು ಬರ್ಬೇಕಾದ್ರೆ ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂದರೆ ಹಿಂದಿನ ದಿನ ಅಕ್ಕಿ ನೆನೆಸಿಡೋದು ಮರ್ತೋಗಿದ್ದೆ. ಓಕೆ, ಏನು ಮಾಡೋದು, ಸಂಡೇ ಎಲ್ಲ ಸಂಡೇ ಒಟ್ಟು ಏನಾರ ಸ್ಪೆಷಲ್ ಮಾಡಿರ್ತೀನಿ, ದೋಸೆ ಈ ಥರ ಪಡ್ಡು. ನಾನು ಜಾಸ್ತಿ ಅಂತಂದ್ರೆ ನಾನು ಸಂಡೇನ ಏನಾದರೂ ಸ್ಪೆಷಲ್ ಮಾಡೋ ಅಂಥದ್ದು. ಯಾಕಂತಂದ್ರೆ ಹಸ್ಬೆಂಡು ಸಂಡೇ ದಿನ ಏನು ಹಿಂಗೆ ಲಂಚ್ ತೊಗೊಂಡು ಹೋಗಂಗಿಲ್ಲ. ಇನ್ನು ಉಳ್ಕೆ ದಿನ ಆದರೂ ಅವರು ಲಂಚ್ ತೊಗೊಂಡು ಹೋಗ್ತಾರೆ. ಸೊ ಕಂಪಲ್ಸರಿ ರೊಟ್ಟಿ ಮಾಡೋಕೆ ಬೇಕಾಗ್ತೈತಿ. ರೊಟ್ಟಿ ಮಾಡಿದ್ದಿನ ಹಿಂಗೇನಾದರೂ ಬ್ರೇಕ್ಫಾಸ್ಟ್ ಮಾಡೋಕೆ ಆಗಂಗಿಲ್ಲ. ಸೊ ಹಾಗಾಗಿ ಸಂಡೇ ದಿನ ಈ ಥರ ಏನೋ ರೊಟ್ಟಿ ಮಾಡ್ದು ಇಟ್ಕೊಂಡಿರಂಗಿಲ್ಲ. ಸೊ ಆ ದಿನ ಏನಾದರೂ ಸ್ಪೆಷಲಾಗಿ ಮಾಡ್ಕೊಂಡಿರ್ತೀವಿ. ಸೊ ಹಿಂದಿನ ದಿನ ಶನಿವಾರ ಏನು ಅಕ್ಕಿ ಅದನ್ನು ನೆನೆಸಿಡೋಕೆ ನಾನು ಮರ್ತೋಗ್ಬಿಟ್ಟೆ. ಓಕೆ, ಏನಪ್ಪ ಮಾಡೋದಕ್ಕೆ ರವೆ ರೊಟ್ಟಿ ಮಾಡಿದ್ರೆ ಆತ್ ಬಿಡು ಅಂತಂದ್ರೆ ರವೆ ತರಿಸ್ಕೊಂಡೆ. ತರಿಸ್ಕೊಂಡ ನಂತರ ಮತ್ತೆ ಮೈಂಡ್ ಚೇಂಜ್ ಆಯಿತು ನೋಡ್ರಿ. ಇಲ್ಲ ಮತ್ತು ಪಲ್ಯ ಎಲ್ಲ ಮಾಡಿತ್ತಲ್ಲ, ಸೊ ಪಲ್ಯ ಮತ್ತು ಮಾಡಿರೋದು ನನ್ನ ಫೇವ್ರೆಟ್ ಬೆಂಡೆಕಾಯಿ ಪಲ್ಯ ಮಾಡೈತಿ. ಇನ್ನು ಬೆಂಡೆಕಾಯಿ ಪಲ್ಯ ಅದು ಎಲ್ಲ ಮಾಡೈತಿ. ರವೆ ರೊಟ್ಟಿ ಮಾಡಿದೆ ಅಂತಂದ್ರೆ ಬೆಂಡೆಕಾಯಿ ಪಲ್ಯ ಅದು ಖರ್ಚೇ ಆಗಲ್ಲ. ಸೊ ತಿನ್ನೋದಿಲ್ಲ ಯಾರು. ಮತ್ತು ಬೆಳಗ್ಗೆ ಈಗ ನಾನು ರವೆ ರೊಟ್ಟಿ ಮಾಡಿದೆ ಅಂತಂದ್ರೆ ಬೆಳಗ್ಗೆ ಮಧ್ಯಾಹ್ನ ರವೆ ರೊಟ್ಟಿನ ತಿಂದ್ಬಿಡ್ತಾರೆ. ನಾನು ನೈಟ್ ಒಂದೇ ಟೈಮಿಗೆ ಬೆಂಡೆಕಾಯಿ ಪಲ್ಯ ಖಾಲಿ ಆಗಂಗಿಲ್ಲ. ಸೊ ಹಾಗಾಗಿ ಈ ಸಂಡೇ ರವೆ ರೊಟ್ಟಿ ಏನೂ ಮಾಡೋದು ಬೇಡ ಅಂತ ಏನು ಸ್ಪೆಷಲ್. ಆ್ಯಂಡ್ ಟೊಮೊಟೊನೂ ಇದ್ದು ಜಾಸ್ತಿನ, ಟೊಮೊಟೊ ಗೊಜ್ಜುನು ಭಾಳ ದಿನ ಆಗಿತ್ತು ಮಾಡಿ, ವೈಟ್ ರೈಸು ಟೊಮೊಟೊ ಗೊಜ್ಜು. ಓಕೆ, ಟೊಮೊಟೊ ಗೊಜ್ಜು ಮಾಡಿದ್ರಾಯ್ತು ಅಂತೆ ಕ್ವಿಕ್ಕಾಗಿ ಟೊಮೊಟೊ ಗೊಜ್ಜು ಮಾಡಿದೆ ನೋಡಿರಿ. ಇನ್ನು ರವೆ ತರಿಸ್ಕೊಂಡಿದ್ಮೇಲೆ ಇನ್ನು ನೆಕ್ಸ್ಟ್ ಯಾವಾಗಾದರೂ ಮಾಡಿದ್ರಾಯ್ತು, ಇನ್ನೊಂದು 2 ದಿನ ಬಿಟ್ಟಾರ ಅಂತಂದು ಸೊ ಮಾಡಲಿಲ್ಲ ನೋಡ್ರಿ. ಈ ರೀತಿಯಾಗಾಯಿತು ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್. ನಿಮಗೂ ಇದೇ ರೀತಿ ಆಗುತ್ತಾ ಏನೋ, ಆಲ್ಮೋಸ್ಟ್ ಆಗಿರ್ತೈತಿ. ಕಮೆಂಟ್ ಮಾಡಿ ಹೇಳ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ. ಅರವಿಂದ್ ಸ್ಕೂಲ್ ಇವತ್ತು ಹಾಲಿಡೇ ಐತೆ ನೋಡ್ರಿ, ಮನ್ಯಾಗ ಅದನ. ಸೊ ಸ್ನಾನ ಎಲ್ಲ ಆಯಿತು. ಆ್ಯಂಡ್ ಇವತ್ತು ಒಂದೆರಡು ಸೀರೆ ಆರ್ಡರ್ ಬಂದಿದ್ದು, ಇವತ್ತಲ್ಲ ನಿನ್ನೆನ ಬಂದವು ಆರ್ಡರ್. ಇವತ್ತು ಡಿಸ್ಪ್ಯಾಚ್ ಮಾಡೋದೈತಿ ನೋಡ್ರಿ. ಎರಡು ಸೀರೆ ಆರ್ಡರ್ ಬಂದ ನೀನ ಮಾಡಕಂತಿ.
ನಾ ಮಾಡ್ತೇನೆ ಅದು ಪ್ಯಾಕ್.
ಟಿಶ್ಯೂ ಸಿಲ್ಕ್ ಸೀರೆ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅದವು. ಮದುವೆಗೆ ಉಟ್ಕೊಳ್ಳೋ ಅಂಥ ಸೀರೆಗಳು, ಬ್ರೈಡಲ್ ಸೀರೆಗಳು.
ತಲ್ಲಂಗರ ಇರ್ತಾವು, ತಲ್ಲಂಗರ ಇರ್ತಾವು.
ಸೊ ಚೆನ್ನಾಗದವು. ಹಾಂ, ತೊಳಗದವು. ಸೊ ಡಿಸ್ಪ್ಯಾಚ್ ಮಾಡೋಕ್ಕಿಂತ ಮೊದಲ ಈ ಸೀರೆಗಳು ಹೆಂಗದವು ಅಂತಂದು ನಿಮ್ಗೆ ತೋರಿಸಿದ್ರಾಯ್ತು ಅಂತೇಳಿ ಸೊ ತೋರಿಸ್ತೀನಿ ಬರ್ರಿ. ಚೆನ್ನಾಗದವು, ಮಸ್ತ್ ಅದವು ಸೀರೆಗಳು. ಸೊ ನಿಮಗೂ ಬೇಕು ಅಂತಂದ್ರೆ ಇದ್ರಾಗ ಇನ್ನೂ ಕಲರ್ ಆಪ್ಷನ್ಸ್ ಭಾಳ ಅದಾವು. ಸ್ಕ್ರೀನ್ ಮೇಲೆ ಹಂಗೆ ಶೋ ಮಾಡ್ತಿರ್ತೀನಿ ನೋಡ್ರಿ ಯಾವ್ಯಾವ ಸೀರೆ ಅಂತೇಳಿ. ಬಿಚ್ಚಿ ತೋರಿಸಿದ್ರೆ ಮತ್ತೆ ಫೋಲ್ಡಿಂಗ್ ಹೋಗ್ಬಿಡ್ತೈತಿ. ಆಲ್ರೆಡಿ ಚೆಕ್ ಮಾಡಿನ ಇಟ್ಟೀನಿ, ಡ್ಯಾಮೇಜ್ ಎಲ್ಲ.
ತೋರ್ಸು.
ನೋಡ್ರಿ, ಈ ರೀತಿ ನೋಡ್ರಿ, ಫುಲ್ ಶೈನ್ ಹೆಂಗೈತಿ, ಒಳಗೆ ಹಾಳಿ ಐತಿ.
ಹಾಲಿ ಅವಾಗ ಯಾಕೆ ಬರಕತ್ತೈತಿ?
ಈ ರೀತಿಯಾಗಿ ಐತಿ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಐತಿ. ಕೆಳಗೆ ಹಾಕಿ ಬ್ಯಾಕ್ ಕ್ಯಾಮ್ರಾಗ ತೋರಿಸ್ತೇನೆ ನೋಡ್ರಿ ಬರ್ರಿ ನಿಮಗೆ. ಇದಕ್ಕಿಂತ ಮೊದಲು ಈ ಸೀರೆಗಳನ್ನ ಸಾಕಷ್ಟು ಸೇಲ್ ಮಾಡಿ ನಾನು. ಸೊ ನೋಡ್ರಿ, ಸೀರೆ ಈ ರೀತಿಯಾಗಿ ಐತಿ, ನೋಡ್ತಾ ಇರ್ಬೋದು. ಇದು ಬಂದು ಬ್ಲೌಸ್ ನೋಡ್ರಿ, ಆ್ಯಂಡ್ ಇದು ಪಲ್ಲು ಬರ್ತೈತಿ. ಒಂದು ಕಡೆ ಸ್ಮಾಲ್ ಬಾರ್ಡ್ರು ಆ್ಯಂಡ್ ಇನ್ನೊಂದು ಕಡೆ ಬಿಗ್ ಬಾರ್ಡ್ರ್ ಬರ್ತೈತಿ, ಪಿಂಕ್ ಕಲರು. ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್. ಯಾರಿಗಾದ್ರೂ ಸೀರೆ ಇಷ್ಟ ಆದವರು ಇದೇ ಥರ ನಿಮ್ಗೆ ಸೇಮ್ ಟು ಸೇಮ್ ಬೇಕು ಅಂತಂದ್ರೆ ಒಂದು 4 ದಿನ ಮೊದಲ ಹೇಳಬೇಕು. ಸೊ ನಾನು ನೇಕಾರರ ಕಡೆ ಹೇಳಿ ನೇಯಿಸ್ತೀನಿ, ನೇಯ್ದು ಕೊಡ್ತಾರೆ ಸೇಮ್ ಬೇಕು ಅಂತಂದ್ರೆ. ಒಂದು 4 ದಿನನೂ ಆಗುತ್ತೆ ಒಂದೊಂದು ಸೀರೆಗಳು ಒಂದು ವಾರ 15 ದಿನ. ಸೊ ಈ ರೀತಿ ಆಗುತ್ತೆ. ಸೊ ಇದ್ರೊಳಗಂಕರ ಇದು ಬೇಕು ಅಂತಂದ್ರೆ ಈಗ ಸದ್ಯಕ್ಕೆ ಸೋಲ್ಡ್ ಔಟ್ ಆಗೈತಿ ಸೀರೆ.
ನೋಡ್ರಿ, ಸಖತ್ತಾಗೈತೆ ಸೀರೆ ಅಂತೂ. ಆ್ಯಂಡ್ ನೆಕ್ಸ್ಟ್ ಇದೊಂದು ಸೀರೆ ನೋಡ್ರಿ. ಇದು ಅಂತೂ ಒಂದು ರೀತಿ ಚೆನ್ನಾಗೈತೆ ಅಂತಂದು ಹೇಳ್ಬೋದು. ಪೇಸ್ಟಲ್ ಕಲರ್ಸು, ಈ ಥರ baby pink and full dark green ಅಲ್ಲ, ಈ ತಗ ಲೈಟ್ ಗ್ರೀನ್ ಬರುತ್ತಲ್ಲ ಫ್ರೆಂಡ್ಸ್. ಸೊ ಒಂಥರ ಚೆನ್ನಾಗೈತೆ ಇದು ಬಾರ್ಡ್ರ್ ಕಲರು. ಗಿಳಿ ಹಸಿರು ಅಲ್ಲ ಮತ್ತು ಡಾರ್ಕ್ ಎಲೆ ಹಸಿರು ಬರುತ್ತಲ್ಲ ಫ್ರೆಂಡ್ಸ್, ಲೀಫು. ಸೊ ಆ ಥರನೂ ಅಲ್ಲ. ಬಾರ್ಡ್ರ್ ನೋಡ್ತಾ ಇರ್ಬೋದು ಎಷ್ಟು ಶೈನಿ ಐತೆ ಅಂತೇಳಿ. ಇವೆಲ್ಲ ವೆಡ್ಡಿಂಗ್ ಸೀರೆಗಳು ಫ್ರೆಂಡ್ಸ್, ಮದುವೆಗಳಲ್ಲಿ ಉಟ್ಕೊಳ್ಳೋ ಅಂಥ ಸೀರೆಗಳು. ಎಷ್ಟು ಚೆನ್ನಾಗೈತೆ ನೋಡ್ರಿ. ಡಾರ್ಕ್ ಕಲರ್ಸ್ ಎಲ್ಲ ಇಷ್ಟಪಡ್ದಿರೋರು ಸೊ ಈ ರೀತಿ ಸೀರೆಗಳನ್ನ ಇಷ್ಟಪಡ್ತಾರೆ ಕೆಲವರು. ಇನ್ನು ಕೆಲವರು ಡಾರ್ಕ್ ಕಲರ್ಗಳನ್ನ ಇಷ್ಟಪಡ್ತಾರೆ. ಒಂದು ರೀತಿ ಧಾರೆ ಸೀರೆ ಇದ್ದಂಗೂ ಐತಿ, ನೋಡ್ತಾ ಇರ್ಬೋದು. ಆ್ಯಂಡ್ ಪಲ್ಲು ನೋಡ್ತಾ ಇರ್ಬೋದು ಎಷ್ಟು ರಿಚ್ ಆಗೈತಿ ಅಂತೇಳಿ. ಆ್ಯಂಡು ಪಲ್ಲು ಅಂತೂ ಈ ರೀತಿ ಬರ್ತೈತಿ. ಆ್ಯಂಡ್ ಇದು ನೋಡ್ರಿ ಬ್ಲೌಸು. ಸೊ ಇದು ಬ್ಲೌಸ್ ಈ ರೀತಿಯಾಗಿ ಬರ್ತೈತಿ. ನಿಮಗಿದು ಬ್ಲೌಸ್ ಬೇಡ ಅಂತಂದ್ರೆ ಇಲ್ಲೇನು ಸೀರೆ ಬಾರ್ಡ್ರ್ ಏನು ಬಂದೈತಲ್ಲ friends, so plain silk blouse piece ತಗೊಂಡು ಆರಿ ವರ್ಕು ಹಿಂಗೆ ಎಂಬ್ರಾಯ್ಡರಿ ವರ್ಕ್ ಅದು ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸ್ಕೊಂಡ್ಬಿಟ್ರೆ ಸೊ ಬ್ರೈಡಲ್ ಲುಕ್ಕ ನೋಡ್ರಿ ಫ್ರೆಂಡ್ಸ್. ಬಾರ್ಡ್ರ್ ಈ ರೀತಿಯಾಗಿ ಬರ್ತೈತಿ, ಮ್ಯಾಂಗೋ ಡಿಸೈನ್ ಬರ್ತೈತಿ ಬಾರ್ಡ್ರ್ನಾಗ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೈತಿ ಅಂಥೇಳಿ. ಇನ್ನೊಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರ್ತೈತಿ. ಈ ಸೀರೆನೂ ಅಷ್ಟೇ ಫ್ರೆಂಡ್ಸ್, ಒಂದೇ ಸೀರೆ ಇದ್ದಿದ್ದು. ಇದಕ್ಕಿಂತ ಇನ್ನೊಂದು ಡಾರ್ಕ್ ಪಿಂಕ್ ಇತ್ತು, ಇದಕ್ಕೆ ಇದ್ರೊಳಗನ ಅದು ಸೋಲ್ಡ್ ಔಟ್ ಆಗೈತಿ. ಆ್ಯಂಡ್ ಇದು ಲೈಟ್ ಬೇಬಿ ಪಿಂಕ್ ಅಂತಾರಲ್ಲ, ಸೊ ಅದು ಇದನ್ನು ಇದು ಒಂದೇ ಪೀಸ್ ಇರೋದು. ಬೇಕು ಅಂತಂದ್ರೆ ಹೇಳ್ರಿ, ನಾನು ನೇಯ್ಸ್ಕೊಡ್ತೀನಿ. ನೀಟಾಗಿ ಫೋಲ್ಡಿಂಗ್ ಆಗಿರ್ತೈತಿ, ಮತ್ತು ಅದೇ ರೀತಿನೇ ಫೋಲ್ಡ್ ಮಾಡ್ಬೇಕು, ಫೋಲ್ಡಿಂಗ್ ಹೋಗ್ಬಿಡುತ್ತೆ.
ಸೊ ಎಸ್, ಇವಾಗ ನೋಡ್ರಿ ಪ್ಯಾಕಿಂಗ್ ಮಾಡಕ್ಕಂತೀನಿ. ಇವೆರಡೂ ಸೀರೆನೂ ಒಂದು ಅಡ್ರೆಸ್ಸಿಗೆನ ಕಳ್ಸೋದೈತಿ ಮುಧೋಳಕ್ಕೆ. ಸೊ ಲಾಸ್ಟ್ ಟೈಮ್ನು ಬಲ್ಕ್ ಒಳಗನ ತೊಗೊಂಡಿದ್ರು ಇವರು ಆ್ಯಕ್ಚುಲಿ ಮುಧೋಳ ಅವರನ್ನ. ಇದು ಸೆಕೆಂಡ್ ಟೈಮ್ ಇವ್ರು ಆರ್ಡರ್ ಮಾಡ್ತಿರೋದು. ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ ಅಕ್ಕ ಅಂತೇಳಿ ಸೊ ಒಳ್ಳೆ ರಿವ್ಯೂ ಕೊಟ್ಟು ಈಗ ಸೆಕೆಂಡ್ ಟೈಮ್ ಆರ್ಡರ್ ಮಾಡ್ಕೊಂಡ್ರು ನೋಡ್ರಿ. ಆಲ್ರೆಡಿ ಈ ಸೀರೆ ಅವರಿಗೆ ರೀಚ್ ಸಹ ಆಗಿದೆ. ಈಗೇನು ಎಡಿಟ್ ಮಾಡಕ್ಕಂತೀನಲ್ಲ, ಸೊ ಇದ್ರ ಹಿಂದಿನ ದಿನ ಸೀರೆ ಅವ್ರಿಗೆ ರಿಸೀವ್ ಆಯಿತು. ಸೀರೆ ಚೆನ್ನಾಗಿ ಬಂದಿದೆ ಅಕ್ಕ ಅಂಥೇಳಿ ನನಗೆ ಒಳ್ಳೆ ರಿವ್ಯೂನು ಕೊಟ್ಟರು. ಸೊ ನಾನು ಆಲ್ರೆಡಿ ವಾಟ್ಸಪ್ನಾಗ ಸ್ಟೇಟಸ್ ಸಹ ಹಾಕಿದ್ದೆ, ನೋಡಿರೋರು ನೋಡಿರ್ಬೋದು. ಸೊ ಒಳ್ಳೆ ರಿವ್ಯೂ ಕೊಟ್ಟಾರ, ಸೀರೆ ಚೆನ್ನಾಗಿದೆ ಅಂತೇಳಿ. ಅವರು ಆ್ಯಕ್ಚುಲಿ ಸೀರೆ ಬಿಸ್ನೆಸ್ ಮಾಡ್ತಾರೆ. ಸೊ ಹಾಗಾಗಿ ಲಾಸ್ಟ್ ಟೈಮು ಬಲ್ಕ್ ಒಳಗೆ ತೊಗೊಂಡಿದ್ರು. ಸೊ ಬಲ್ಕ್ ಒಳಗೆ ಮಿನಿಮಮ್ 6 ಸೀರೆ ತೊಗೊಂಡ್ರೆ ನಾನು ಕಡಿಮೆ ಹೋಲ್ಸೇಲಲ್ಲೇ ಹಾಕಿ ಕೊಡ್ತೀನಿ.
ಒಂದೊಂದು ಸೀರೆ ಅದು ತಗೊಂಡ್ರೆ ಫಿಕ್ಸ್ ರೇಟ್ ಇರುತ್ತೆ ನೋಡ್ರಿ. ಸೊ ಬೇಕಾದರೂ ಸ್ಯಾರಿ ಬಿಸ್ನೆಸ್ ಮಾಡೋರು ಸಹ ನನ್ನ ಕಡೆ ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲಲ್ಲಿ ನೋಡಿ ಪ್ರೈಸ್ ಹಾಕಿ ಕೊಡ್ತೇನೆ. ಸೊ ನಂಗಂತೂ ಭಾಳ ಖುಷಿ ಆಯಿತು, ಸೆಕೆಂಡ್ ಟೈಮ್ ಆರ್ಡರ್ ಮಾಡಿದ್ರಲ್ಲ ಅಂಥೇಳಿ. ಆ್ಯಂಡ್ ಥರ್ಡ್ ಟೈಮ್ ಸಹ ಆರ್ಡರ್ ಮಾಡ್ಯಾರೆ ಈಗ ನೆಕ್ಸ್ಟು. ಸೊ ಅದನ್ನೇ ಈಗ ಕಳಿಸೋದೈತಿ. ಸೊ ಒಂದು ರೀತಿ ರೆಗ್ಯುಲರ್ ಕಸ್ಟಮರ್ ಅಂತಂದು ಹೇಳ್ಬೋದು. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಸೈಡವ್ರನ್ನ, ಅದ್ರಾಗ ಇನ್ನೂ ನನಗಿನ್ನೂ ಭಾಳ ಖುಷಿ ಆಗುತ್ತೆ. ನನಗೆ ಕಸ್ಟಮರ್ಸ್ ಉತ್ತರ ಕರ್ನಾಟಕ ಸೈಡ್ ಅವರು ಅಷ್ಟೇ ಅಲ್ಲ, so Mangaluru, Mysuru, Bengaluru and Hyderabad, Maharashtra and Mantralaya, so ಆ ಸೈಡೆಲ್ಲ ನನಗೆ ಗೋವಾ, ಸೊ ಇಲ್ಲಿಂದ ಎಲ್ಲ ಔಟ್ ಆಫ್ ಸ್ಟೇಟ್ ಕಡೆಯಿಂದ ನನಗೆ ಆರ್ಡರ್ಸ್ ಬಂದಾವ ನೋಡ್ರಿ. ಸೊ ಒಂದು ರೀತಿ ಏನೋ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಯೂಟ್ಯೂಬ್ ಮಾಡಿದ್ದಕ್ಕೂ ಒಂದು ರೀತಿ ಸಾರ್ಥಕ ಆಯಿತು. ಸೊ ಇಲ್ಲಿವರೆಗೂ ಯಾಕಾದರೂ ಯೂಟ್ಯೂಬ್ ಮಾಡೋದ್ನು ಅನ್ನೋ ಫೀಲ್ ಅಂತೂ ಬಂದಿಲ್ಲ. ಸೊ ಒಳ್ಳೇದಾಗೈತೆ ಹೊರತು ಕೆಟ್ಟದ್ದಾಗಿಲ್ಲ. ನಾವು ಚಾನಲ್ನ ಯಾವ ರೀತಿಯಾಗಿ ತೊಗೊಂಡು ಹೋಗ್ತೀವಿ ಚಾನಲ್ನ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನನಗೆ ಇಲ್ಲಿವರೆಗೂ ಒಳ್ಳೊಳ್ಳೆ ಕಸ್ಟಮರ್ಸೇ ಬಂದಿರೋದು. ಸೊ ನಾನು ರಿವ್ಯೂ ಸಹ ಆ್ಯಡ್ ಮಾಡಕ್ಕಂತೀನಿ ನೋಡ್ರಿ. ಸೊ ಕಸ್ಟಮರು ಸೀರೆ ತೊಗೊಂಡಿದ್ದು. ಸೊ ಕೆಲವರು ಕಸ್ಟಮರ್ ಏನು ಮಾಡ್ತಾರೆ ಅಂತಂದರೆ, ಸೀರೆ ಚೆನ್ನಾಗಿದೆ ಅಕ್ಕ ಅಂತೇಳಿ ಒಂದು ಮೆಸೇಜ್ ಹಾಕ್ಬಿಡ್ತಾರೆ. ಇನ್ನು ಕೆಲವರು ಫೋನ್ ಮಾಡಿ ಚೆನ್ನಾಗಿ ಬಂದಿದೆ ಅಕ್ಕ ಅಂತಂದು ಹೇಳ್ತಾರೆ. ಇನ್ನು ಕೆಲವರು ಈ ರೀತಿ ಫೋಟೋ ತೆಗೆದು ಒಳ್ಳೆ ರಿವ್ಯೂಸ್ನ ಕೊಡ್ತಾರೆ. ಸೊ ಈ ರೀತಿ ರಿವ್ಯೂಸ್ ಕೊಟ್ಟಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೆಲ್ಪ್ ಆಗುತ್ತೆ ಅಷ್ಟೆ. ಸೊ ನೆಕ್ಸ್ಟ್ ಕಸ್ಟಮರು ನಮ್ಮ ಮೇಲೆ ನಂಬಿಕೆ ಇಟ್ಟು ಬೈ ಮಾಡೋಕೆ ಸೊ ಈ ರೀತಿ ರಿವ್ಯೂಸ್ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ಈ ಪ್ರೆಸೆಂಟ್ ರೀಸೆಂಟ್ ಇರೋವನ್ನ ನಾನು ಇವಾಗ ಇದ್ದಿರೋವಂಥವನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಉಳಿದಿರೋವೆಲ್ಲ ಡಿಲೀಟ್ ಆಗಿದ್ದಾವೆ. ಸೊ ಇವಾಗ ಒಂದಷ್ಟು ಸೀರೆ ಕಲೆಕ್ಷನ್ಸ್ನೆಲ್ಲ ಆ್ಯಡ್ ಮಾಡಕ್ಕಂತೀನಿ. ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆಯಿತು ಅಂತಂದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿರಿ. ಸೊ ಆರ್ಡರ್ನ ಬುಕ್ ಮಾಡ್ಕೋಬೋದು. ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಎಷ್ಟೊಂದು ಜನ ಏನು ಮಾಡ್ತಾರೆ ಅಂತಂದ್ರೆ ನಂಬಿಕೆ ಇಟ್ಟು ಸೀರೆ ಇದೆ ಅಂದಿದ ತಕ್ಷಣನೇ ಪೇಮೆಂಟ್ ಮಾಡಿಬಿಡ್ತಾರೆ. ಸೊ ನನ್ನ ಹತ್ರ ಜಾಸ್ತಿ ಇವಾಗಿರೋದು ಅಂತಂದ್ರೆ ರೆಗ್ಯುಲರ್ ಕಸ್ಟಮರ್ಸು, ಅಂದರೆ ತೊಗೊಂಡವರೇ ಮತ್ತೆ ಮತ್ತೆ ತೊಗೊತಿದ್ದಾರೆ. ಸೊ ನಾನು ಕ್ವಾಲಿಟಿ ಮೇಂಟೈನ್ ಮಾಡ್ತಿರೋದ್ರಿಂದ, ಸೊ ಹಂಗಾಗಿ ಕ್ವಾಲಿಟಿ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲವೇ ಇಲ್ಲ ನೋಡ್ರಿ. ಸೊ ಒಂದು ಮಾತಿಲ್ಲ, ಅಷ್ಟು ಕ್ವಾಲಿಟಿ ಚೆನ್ನಾಗಿರ್ತವೆ. ಇನ್ನು ಕೆಲವೊಂದಷ್ಟು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಬರ್ತವೆ. ಯಾವ ಅಂತಂದ್ರೆ ಹಿಂಗೆ ಜಾರ್ಜೆಟ್ ಮೆಟೀರಿಯಲ್ಲು ಆ್ಯಂಡ್ ಮೈಸೂರು ಸಿಲ್ಕೆಲ್ಲ 4 ಮೆಟೀರಿಯಲ್ ಬರ್ತೈತಿ. ಸೊ ಅದ್ರೊಳಗೆ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ತೊಗೊಂಡ್ರೆ ರೇಟು ಸ್ವಲ್ಪ 2000 ಎಬೋ ಆಗುತ್ತೆ ನೋಡ್ರಿ. ಅವೆಲ್ಲ ಸ್ವಲ್ಪ ರೇಟ್ ಜಾಸ್ತಿನೇ ಇರ್ತವೆ, 1800 ಈ ರೀತಿ. ಸೊ ಇಲ್ಲಿವರೆಗೂ ನನ್ನ ಹತ್ರ ತೊಗೊಂಡಿರುವಂಥ ಕಸ್ಟಮರ್ಸ್ ಎಲ್ಲರೂ ಚೆನ್ನಾಗದವಕ್ಕ ಅಂತಲೂ ಹೇಳ್ಯಾರ. ಸೀರೆಗಳು 99% ಚೆನ್ನಾಗದವ ಅಂತಂದು ಹೇಳ್ಯಾರ. ಸೊ ಅದು ನನಗೆ ಭಾಳ ಖುಷಿ ಆಗತ್ತೆ. ಆ್ಯಂಡ್ ಇನ್ನೊಂದು ಏನಂದ್ರೆ, ನಾವು ಸೋಷಿಯಲ್ ಮೀಡಿಯಾ ಒಳಗೆ ನಮ್ಮದು ಮೊಬೈಲ್ ನಂಬರ್ನ ಕೊಡ್ತೀವಿ ಅಂತ ಅಂದ್ರೆ, ಸೊ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರ ಜಾಸ್ತಿ ಇರ್ತಾರೆ. ಸ್ವಲ್ಪ ಯೂಟ್ಯೂಬ್ ಒಳಗೆಲ್ಲ ನೋಡೇನಿ, ನನಗೂ ಹಂಗಾಗುತ್ತೇನೋ, ಆದ್ರೆ ಹೆಂಗೆ ಮ್ಯಾನೇಜ್ ಮಾಡ್ಲಪ್ಪ ಅಂತೇಳಿ ಅನಿಸಿತ್ತು. ಬಟ್ ಇಲ್ಲಿವರೆಗೂ ಯಾರನ್ನೂ ಆ ರೀತಿ ಬ್ಯಾಡಾಗಿ ಬಿಹೇವ್ ಮಾಡಿಲ್ಲ. ಸೊ ನನಗದು ಭಾಳ ಖುಷಿ ಆಗಕ್ಕಂತೈತಿ. ಸೊ ಒಳ್ಳೆ ಕಸ್ಟಮರ್ಸು, ವ್ಯೂವರ್ಸ್ನ ನಾನು ಸಂಪಾದನೆ ಮಾಡಿದ್ದೀನಲ್ಲ ಈ ಸೋಷಿಯಲ್ ಮೀಡಿಯಾ ಒಳಗದು, ಈ ಪ್ಲ್ಯಾಟ್ಫಾರ್ಮ್ ಒಳಗೆ. ಸೊ ಒಳ್ಳೆ ಒಳ್ಳೆ ವ್ಯೂವರ್ಸು, ಸೊ ನಿಮ್ಮ ಪ್ರೀತಿನ ಗಳಿಸೀನಿ ಅಂತ ಒಂದು ರೀತಿ ನನಗೆ ಹೆಮ್ಮೆ ಆಗುತ್ತೆ ಅಂತಂದು ಹೇಳ್ಬೋದು ನನ್ನ ಮೇಲೆ ನನಗೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದ್ರೆ, ಯಾರೂ ಟೈಮ್ ಪಾಸ್ಗಾಗಿ ನಂಗೆ ಹಿಂಗೆ ವಾಟ್ಸಪ್ನಾಗ ಮೆಸೇಜ್ ಮಾಡೋದಾಗಲಿ, ನನ್ನ ಟೈಮ್ ವೇಸ್ಟ್ ಮಾಡೋದಾಗಲಿ ಯಾರೂ ಆ ರೀತಿ ಮಾಡೋದಿಲ್ಲ. ಹಿಂಗೆ ಮೆಸೇಜು ಕಾಲ್ ಮಾಡಿದಾಗೂ ಹೇಳ್ತಾರೆ, ಅಕ್ಕ ನಿಮ್ಮ ಟೈಮ್ ವೇಸ್ಟ್ ಮಾಡ್ತೀನಿ ಏನೋ, ಡಿಸ್ಟರ್ಬ್ ಮಾಡ್ತೀನಿ ಏನೋ ಅಂಥೇಳಿನ ಹಾಕ್ತಾರೆ. ಸೊ ಅವ್ರಿಗೂ ಅರ್ಥ ಆಗುತ್ತಾ, ಇವರೊಬ್ಬರು ಯೂಟ್ಯೂಬರು, ಇವ್ರಿಗೂ ಪಾಪ ಟೈಮ್ ಇರಂಗಿಲ್ಲ. ಅದ್ರಾಗ ಬೇರೆ ಇವಾಗ ಸೀರೆ ಬಿಸ್ನೆಸ್ ಮಾಡ್ಯಾರ. ಸೊ ಇವ್ರಿಗೆ ಟೈಮ್ ಇರಂಗಿಲ್ಲ ಅಂತ ಪಾಪ ಅವ್ರಿಗೂ ಅಂಡರ್ಸ್ಟ್ಯಾಂಡ್ ಆಗಿರ್ತೈತಿ. ಸೊ ಅವರು ಅರ್ಥ ಮಾಡಿಕೊಂಡು ಎಷ್ಟು ಬೇಕಷ್ಟು ಮೆಸೇಜ್ ಮಾಡಿ ಸೀರೆ ಇದೆಯಾ ಇಲ್ವಾ ರೇಟ್ ಇಷ್ಟು ಕೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಸೊ ಯಾರೂ ಫಾಲ್ತು ಹಿಂಗೇನು ಮೆಸೇಜ್ ಮಾಡೋಂಗಿಲ್ಲ. ಸೊ ನಂಗದು ಅದನ್ನೆಲ್ಲ ನಾನು ಅಬ್ಸರ್ವ್ ಮಾಡೀನಿ, ಖುಷಿ ಆಗತ್ತಾ, ಒಳ್ಳೊಳ್ಳೆ ಕಸ್ಟಮರ್ಸ್ ಅದಾರಪ್ಪ ನನಗೆ ಸೋಷಿಯಲ್ ಮೀಡಿಯಾದಾಗ ನಾನು ಇದ್ರೂ. ಸೊ ಯಾರೋ ಅಂತ ಕೆಟ್ಟೋರು ಯಾರು ಇಲ್ಲ ಅಂತೇಳಿ ಖುಷಿ ಆಯಿತು ನನಗೆ ಈ ವಿಚಾರದಾಗ. ಸೊ ಹಂಗೆ ಮಾತಾಡ್ಕೊಂತ ನಿಮ್ಮ ಜೊತೆ ಸೀರೆ ಕಲೆಕ್ಷನ್ಸ್ನು ಶೇರ್ ಮಾಡ್ಕೊಳಕಂತೀನಿ. ಭಾಳ ದಿನ ಆಗಿತ್ತು ಆ್ಯಕ್ಚುಲಿ ನಾನು ಬ್ಲಾಗ್ನಾಗ ಸೀರೆ ಕಲೆಕ್ಷನ್ಸ್ ಅದು ಶೇರ್ ಮಾಡಿಕೊಂಡು. ಸೊ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಸೊ ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆಗಿದ್ರೆ ಜಸ್ಟು ಸ್ಕ್ರೀನ್ಶಾಟ್ ತೆಗೀರಿ, ವಾಟ್ಸಪ್ ಮೆಸೇಜ್ ಮಾಡಿರಿ. ವಾಟ್ಸಪ್ ಮೆಸೇಜ್ ಮಾಡ್ದೇ ನೀವು ಇದೇ ಸೀರೆ ಕೇಳಕ್ಕಂತೀರಿ ಅಂತೇಳಿ ನನಗೆ ಗೊತ್ತೂ ಆಗಂಗಿಲ್ಲ. ಬೇಕಿದ್ರೆ ವಾಟ್ಸಪ್ ಮೆಸೇಜ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಆನಂತರ ನೀವು ಫೋನ್ ಮಾಡಿರಿ. ಅವಾಗ ನನಗೆ ಗೊತ್ತಾಗ್ತೈತಿ, ಓಕೆ ಈ ಕಸ್ಟಮರು ಇದೇ ಸೀರೆನೇ ಕೇಳಕ್ಕಂತಾರ ಅಂತೇಳಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ.
ಬಾರಿ ಮಾಡಿಯಪ್ಪ.
ಹೊಡಿತ ನೋಡ.
ಗನ್
ಹೊಡಿಲಿ. ಹೋತ.
ಕಾಣಲಿಲ್ಲ. ತಂಬೈಲೆ.
ನಿಂದ್ರ ಅಲ್ಲೇ ಬಾಜು ಹೊಡಿತಾನ ಕಾಣಿಸ್ತೈತಿ ಹಿಂಗ ಬಾಜು.
ಎಲ್ಲ ಹೆಂಗೆ ಹತ್ತಿರದಿಂದ ತೋರ್ಸ ಅಂದ್ರೆ ಕಾಣತ್ತದು. ಹಾಂ ಹಾಂ ಹಾಂ, ತಡಿ.
ಇಲ್ಲ.
ಹಾಂ ಹಾಂ ಹ್ಞೂ ಫಾಸ್ಟಾಗಿ ಹೋಗುತ್ತಲ್ಲ, ಕಾಣಲ್ಲ ಅದು.
ಕಾಣ.
ಅರ್ವಿನ ನೋಡು, ಅರ್ವಿನ್ ಎಷ್ಟು ಚಂದ ಗನ್ ಮಾಡ್ಯಾರ. ಇದು ಬುಲೆಟ್ ಇದು. ಇದ್ರ ಒಳಗೆ
ಇದ್ರಾಗ ಬುಲೆಟ್ ಅದ ನೋಡಲೆ.
ಬಾರಿ ಫೋನೇ ನೋಡಿ, ಇದ್ರಾಗ ನೋಡಿ ಮಾಡಿನ ಯೂಟ್ಯೂಬ್ನ್ಯಾಗ. ನೋಡ್ರಿ, ಮಸ್ತ್ ಮಾಡ್ಯಾನ. ರಿಯಲ್ ಗನ್ ಹೆಂಗೆ ಶೂಟ್ ಮಾಡ್ತದ ಹಂಗೆ ಮಾಡ್ತೈತೆ ಮತ್ತೆ.
ಇದ್ರಾಗ ಬುಲೆಟ್ ಅದಾವ.
ಬುಲೆಟ್ ಅದ ಅದ್ರೊಳಗೆ.
ಹಾ.
ವಾ, ನೋಡ್ರಿ ಬುಲೆಟ್. ಹಾಂ, ಮುಚ್ಚ ಹೆಂಗೆ ಮಾಡಿ. ಹ್ಞೂ
ಇದನ್ನ ತಗೊಂಡ್ ಹಿಂಗ ಹಚ್ಚೇನಿ.
ಹ್ಞೂ
ಹಾ, ಆಮೇಲೆ ಪೈಲ ಸರ್ಕಲ್ ಮಾಡ್ಕೊಂಡೇನಿ ಯಾಡ.
ಇದು ಹಿಂಗೆ ಕೈಯಾಗ ಹಿಡ್ಕೊಳಕನ ಇದು ಹಿಂಗೆ.
ಹ್ಮ್.
ನೋಡ.
ಹಂಗೆ ಲಾಕ್ ಮಾಡ್ತೀನಿ ಅದನ್ನ ಅಲ್ಲಿಗೆ.
ಹ್ಮ್.
ಹ್ಞೂ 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 ನೋಡ್ರಿ ತಲೆ, ನೋಡ್ರಿ ತಲೆ ನಮ್ಮ ಅರಿವಿನಂದು. ತಡಿ, ಹೆಂಗೈತಿ?
ನೋಡ.
ಹಾಂ, ಇದು ರಬ್ಬರ್ ಹಾಕೀನಿ ಇಲ್ಲೇ.
ಹ್ಮ್.
ಹ್ಞೂ, ಒಟ್ಟು ಏನಾರ ಒಂದು ಮಾಡ್ತಿರ್ತಾನೆ ನೋಡ್ರಿ. ಅಲ್ಲಿ ಹೋಗಿ ಬಿತ್ತು, ಅಷ್ಟು ದೂರ ಹೋತ. ಸೂಪರ್.
ಇಲ್ಲೇ ಮ್ಯಾಟ್ಗಳು ತಿಂತ.
ಎಸ್, ಇದು ನೋಡ್ರಿ ಫ್ರೆಂಡ್ಸ್, ಒಂದು ಸೀರೆ ಆರ್ಡ್ರ್ ಏನು ಬಂದಿತ್ತಲ್ಲ, ಸೊ ಅದನ್ನು ಪ್ಯಾಕಿಂಗ್ ಮಾಡಿರೋ ದಿನ ಮಾಡಿರೋ ಅಂತಹ ವ್ಲಾಗ್ ಅಂದ್ಮ್ಯಾಗ ಒಂದಿನ ಬಿಟ್ಟು ಅದರದ್ದು ನೆಕ್ಸ್ಟ್ ಡೇ ಮಾಡಿರೋವಂಥ ವ್ಲಾಗು. ಸೊ ಡೈಲಿ ಕಂಟಿನ್ಯೂ ಆಗಿ ಇತ್ತೀಚೆಗಂತೂ ಮಾಡೋಕ್ಕಾಗವಲ್ದು ನನಗೆ. ಯಾಕಂತಂದ್ರೆ ಇವಾಗ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿನಲ್ಲ, ನನ್ನ ಗಮನ ಆ ಕಡೆ ಹೋಗೈತಿ. ಮೊದಲಾದ್ರೆ ಯೂಟ್ಯೂಬ್ ಒಂದೇ ಇತ್ತು. ಸೊ ಹಾಗಾಗಿ ಡೈಲಿ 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 ವ್ಲಾಗ್ ಬರ್ತಿದ್ವು. ಸೊ ಇನ್ಮ್ಯಾಗ ಒಂದೊಂದು ದಿನ ವ್ಲಾಗ್ ಬರ್ದೇನೋ ಇರ್ಬೋದು. ಸೊ ಇತ್ತೀಚೆಗೆ ನನಗೆ ಅಷ್ಟು ವ್ಲಾಗ್ನು ಮಾಡ್ಕೊಳಕ್ಕೆ ಆಗವಲ್ದು. ಸೊ ತುಂಬ ಕಾಲು ಮೆಸೇಜಸ್ ಎಲ್ಲ ಬರ್ತಿರ್ತಾವೆ. ಫುಲ್ ಡೇ ಕಾಲ್ ಅಟೆಂಡ್ ಮಾಡೋದು, ಮೆಸೇಜ್ ರಿಪ್ಲೈ ಕೊಡೋದು ಇದೇ ಆಗಿಬಿಡ್ತೈತಿ. ಸೊ ಮತ್ತು ಅದ್ರ ಜೊತೆಗೆ ನಂದು ಪರ್ಸ್ನಲ್ ಕೆಲಸಗಳೆಲ್ಲ ಇರ್ತಾವೆ. ಸೊ ಅಡುಗೆ ಮಾಡೋದು, ಮನೆ ಕೆಲಸ, ಕ್ಲೀನಿಂಗು. ನಂಗಂತೂ ಮನೆ ಕ್ಲೀನಾಗಂತೂ ಇರಲೇಬೇಕು. ಫುಲ್ ಹೈಜೀನಾಗಿ ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಅಂದರೂ ಹಿಂಗೊಂದು ಲುಕ್ ನೋಡಿದ್ರೆ ಮನೆ ನೀಟಾಗಿದೆಪ್ಪ ಅಂತೇಳಿ ಅನ್ನಿಸ್ಬೇಕು. ಸೊ ಇನ್ನೂ ಒಂದು ಹೊತ್ತು ಊಟ ಮಾಡೋದು ಬಿಡ್ತೀನಿ, ಲೇಟಾಗಿ ಉಣ್ತೀನಿ ಹೊರತು ಸೊ ಮನೆ ಕ್ಲೀನಾಗಂತೂ ಇರಲೇಬೇಕು. ಸೊ ನನಗೆ ಅದೊಂದು ಹ್ಯಾಬಿಟ್ ಐತಿ ನೋಡ್ರಿ. ಇನ್ನೂ ಒಂದು ಕೆಲಸ ಕಮ್ಮಿ ಮಾಡ್ತೀನಿ ಹೊರತು ಮನೆ ಕ್ಲೀನಿಂಗ್ ಅಂತೂ ಬಿಡೋಂಗಿಲ್ಲ. ಸೊ ಆದಷ್ಟು ನಾನು ಮಾಡ್ತೀನಿ, ಮತ್ತು ಹಸ್ಬೆಂಡ್ ಅಡುಗೆಗೆ ಅದು ಮಾಡೋಕೆ ಅದು ಹೆಲ್ಪ್ ಮಾಡ್ತಾರೆ ಬಿಡ್ರಿ. ಸೊ ಅದೊಂದು ವಿಚಾರದಾಗ ಚಲೋ ಐತಿ. ಸೊ ಹಂಗಾಗಿ ನಾನು ಯೂಟ್ಯೂಬು ಮತ್ತು ಸೀರೆ ಬಿಸ್ನೆಸ್ಸು ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡೋಕೆ ಆಗ್ತಿರೋದು. ಇಲ್ಲ ಅಂತಂದ್ರೆ ಖಂಡಿತ ನಾನು ಒಬ್ಬಾಕೆ ಕೈಯಿಂದ ನಿಜ ಆಗ್ತಿರ್ಲಿಲ್ಲ. ಸೊ ಹಸ್ಬೆಂಡು ಅಡುಗೆ ಮನೆ ಕೆಲಸದೊಳಗೆಲ್ಲ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ತಮ್ಮನೂ ಹೆಲ್ಪ್ ಮಾಡ್ತಾನೆ. ಸೊ ಹಂಗಾಗಿ ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗಕ್ಕಂತೈತಿ ನೋಡ್ರಿ, ಇಲ್ಲಾಂದ್ರೆ ನಿಜ ಆಗ್ತಾ ಇರಲಿಲ್ಲ. ನಾವು ಹೆಣ್ಮಕ್ಳು ಲೈಫ್ ಒಳಗೆ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು. ಅದರಲ್ಲೂ ಹೌಸ್ ವೈಫ್ ಇರೋರು ಲೈಫ್ ಒಳಗೆ ಏನಾದರೂ ನಾವು ಒಂದು ನಾಲ್ಕು ಸಂಪಾದನೆ ಮಾಡೋ ಅಷ್ಟು ಏನಾದರೂ ಮಾಡಬೇಕು ಅಂತೇಳಿ ಅಂದಾಗ ಫ್ಯಾಮ್ಲಿ ಸಪೋರ್ಟ್ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಫುಲ್ ಫ್ಯಾಮ್ಲಿ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರು ಹಸ್ಬೆಂಡ್ ಸಪೋರ್ಟ್ ಅಂತೂ ವೆರಿ ಇಂಪಾರ್ಟೆಂಟು. ಸೊ ಯಾರೂ ಸಪೋರ್ಟ್ ಮಾಡಲಿಲ್ಲ ಅಂದರೂ ಹಸ್ಬೆಂಡ್ ಒಬ್ಬರೇ ಒಬ್ಬರು ಸಪೋರ್ಟ್ ಮಾಡಿದ್ರೆ ಹೆಣ್ಮಗಳಿಗೆ ಅದೇ ಒಂದು ಆನೆ ಬಲ ಇದ್ದಂಗೆ ನೋಡ್ರಿ. ಸೊ ನಾವು ಲೈಫ್ ಒಳಗೆ ಏನು ಬೇಕಾದರೂ ನಾವು ಸಾಧನೆ ಮಾಡ್ಬೋದು. ಸಾಧನೆ ಅಂತ ಅಂದ ಕೂಡಲೇ ಏನೋ ಒಂದು ದೊಡ್ಡದೇ ಮಾಡಬೇಕು ಅಂತ ಏನಿಲ್ಲ, ಒಂದು ಚಿಕ್ಕ ಮಟ್ಟಿಗೆ ನಮ್ಮ ಫ್ಯಾಮ್ಲಿ ನಡೆಸೋ ಅಷ್ಟು, ಸೊ ನಾವು ನಮ್ಮ ಮನಸ್ಸಿಗೆ ಆತ್ಮತೃಪ್ತಿ ಆಗುವಷ್ಟು ಮಾಡಿದ್ರು ಸಾಕು. ದೊಡ್ಡ ದೊಡ್ಡದೇ ಏನಾದರೂ ಮಾಡಬೇಕಪ್ಪ ಅಚೀವ್ಮೆಂಟ್ ಅಂತಾನು ಏನಿಲ್ಲ. ಸೊ ಒಳ್ಳೆ ರೀತಿಯಲ್ಲಿ ಲೈಫ್ ಲೀಡ್ ಮಾಡಿಕೊಂಡು ಯಾವುದೇ ರೀತಿ ಕೆಟ್ಟ ಹಾದಿ ಹಿಡಿದೇನೆ ಒಂದು ಒಳ್ಳೆಯ ಹೆಸರು, ಎಲ್ಲೂ ಕೆಟ್ಟದ್ದು ಬ್ಯಾಡ್ ಇಮೇಜೇನು ತಗೊಳ್ದೇನೆ ಮಾಡ್ತೀವಲ್ಲ, ಸೊ ಅದೂ ಒಂದು ಒಳ್ಳೆ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನು ಮಾಡಕ್ಕಂತೀನಿ ಅಂತಂದು. ಬ್ಲಾಗ್ನ ಪೂರ್ತಿಯಾಗಿ ನೋಡ್ಕೊಂತ ಬಂದವ್ರಿಗೆ ಆಲ್ರೆಡಿ ಗೊತ್ತಾಗಿರ್ತೈತಿ ಏನು ಮಾಡಕ್ಕಂತೀನಿ ಈಗ ಅಂಥೇಳಿ. ಸೊ ವೆಜಿಟೇಬಲ್ ರವಾ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್, ನನ್ನ ಫೇವ್ರೇಟ್ ಬ್ರೇಕ್ಫಾಸ್ಟ್ ಅಂತಂದು ಹೇಳ್ಬೋದು. ಸೊ ಸಂಡೇ ದಿನ ರವಾ ರೊಟ್ಟಿ ಮಾಡಕ್ಕಂತಂದು ರವಾ ಏನು ತರಿಸಿದ್ನಲ್ಲ, ಸೊ ಆ ದಿನ ಮಾಡಿಲ್ಲ. ಸೊ ಈಗ ಇದು ವ್ಲಾಗ್ ಮೇ ಬಿ ಗುರುವಾರ, ಎಸ್, ಇಲ್ಲ ಇಲ್ಲ, ಗುರುವಾರ ಅಲ್ಲ ಅನ್ಸುತ್ತೆ. ಹಾಂ ಎಸ್, ಬುಧವಾರ ಮಾಡಿರೋಂಥ ವ್ಲಾಗ್ ನೋಡ್ರಿ. ರವೆ ರೊಟ್ಟಿ, ಆ್ಯಕ್ಚುಲಿ ರೊಟ್ಟಿ ಮಾಡಬೇಕಾಗಿತ್ತು, ಜೋಳದ ರೊಟ್ಟಿ. ಹಸ್ಬೆಂಡ್ ಇಲ್ಲ ರವೆ ರೊಟ್ಟಿನ ಮಾಡು, ಅದನ್ನ ತೊಗೊಂಡು ಹೋಗ್ತೀನಿ ಇವತ್ತು ಲಂಚಿಗೆ ಅಂತಂದು ಹೇಳಿದರು. ಸೊ ಹಾಗಾಗಿ ಬ್ರೇಕ್ಫಾಸ್ಟಿಗೆ ಬಂತು ಮತ್ತು ಹಸ್ಬೆಂಡಿಗೆ ಲಂಚಿಗೆ ಬಂತು. ಇವತ್ತು ರವೆ ರೊಟ್ಟಿನೇ ಮಾಡಿದೆ ನೋಡ್ರಿ. ನೈಟ್ ಏನಾದರೂ ಮುದ್ದೆ ಮಾಡಿದ್ರಾಯ್ತು. ಆ್ಯಕ್ಚುಲಿ ರೊಟ್ಟಿನ ಇಲ್ಲ, ಯಾಕಂತಂದ್ರೆ ಊರಾಗಿ ನೆಟ್ಟಿಗೆಲ್ಲಿ ಮನ್ಯಾಗ ಇಲ್ಲ ಇಲ್ಲಲ್ಲ, ಸೊ ರೊಟ್ಟಿ ಸ್ಟಾಕ್ ಇರಾಕ ಹಾಗಾಗಿ ರೊಟ್ಟಿನೇ ಇಲ್ಲ. ಈಗ ಅದು ಸಲ ರೊಟ್ಟಿನ ಅವರು ಲಂಚ ತೊಗೊಂಡಕ್ರ ಆ್ಯಂಡ್ ಗಂಜಿನೂ ಮಾಡಿತ್ತು. ಸೊ ಇವಾಗಂತೂ ಡೈಲಿ ಗಂಜಿ ಮಾಡಕ್ಕಂತೀವಿ ಮಾರ್ನಿಂಗ್. ಹಸ್ಬೆಂಡ್ ಅದ ಈಗ ಗಂಜಿ ಕುಡ್ಕೊಂಡು ಮತ್ತು ಡ್ಯೂಟಿಗೂ ಬಾಟಲ್ನಾಗ ತುಂಬಿಕೊಂಡ್ರು. ಸೊ ನೀರಿನ ಬಾಟಲ್ ಅದು ತುಂಬಿಕೊಂಡ್ರು. ನಾನೀಗ ರವೆ ರೊಟ್ಟಿ ಮಾಡಿ ಅವ್ರಿಗೆ ಲಂಚ್ ಬಾಕ್ಸ್ ಅದು ಹಾಕಕ್ಕಂತೀನಿ. ಆ್ಯಂಡ್ ಅರವಿಂದಂತೂ ಹಾಲಿಡೇ ಐತಿ ಇವಾಗ, ಸ್ಕೂಲು ಕ್ರಿಸ್ಮಸ್ ಹಾಲಿಡೇ ಕೊಟ್ಟಾರ ನೋಡ್ರಿ. ಹಾಗಾಗಿ ಅವ ಇನ್ನೂ ಎದ್ದಿಲ್ಲ, ಮಲ್ಕೊಂಡನ. ಆ್ಯಂಡ್ ತಮ್ಮನೂ ಅವನು ಮಲ್ಕೊಂಡನ, ಇನ್ನೂ ಎದ್ದಿಲ್ಲ. ಸೊ ನಾನು ಈಗ ಹಸ್ಬೆಂಡ್ಗೆ ಲಂಚ್ ಪ್ಯಾಕ್ ಅದು ಮಾಡಿಕೊಟ್ಟು, ಸೊ ನಾನು ಹೋಗಿ ಇನ್ನು ಮಲ್ಕೊಬಿಡ್ತೀನಿ ತಿರ್ಗಾ. ಅಡುಗೆ ಕೆಲಸ ಎಲ್ಲ ಅಂತೂ ಆಗಿರ್ತೈತಿ. ಸೊ ನಾವು ಎದ್ದು ಇನ್ನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದಷ್ಟೇ. ನಾನು I drop ಅದು ಹಾಕ್ಕೊಳ್ಳೋದೈತಿ ಕಣ್ಣಾಗ. ಸೊ I drop ಹಾಕ್ಕೊಂಡು ಮತ್ತೊಂದು ತಾಸು ಮಲ್ಕೊಂತೀನಿ ನೋಡ್ರಿ. ನೈಟ್ ಮಲ್ಗೋದು ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ಹಸ್ಬೆಂಡು ಜಲ್ದಿನ ಹೋಗ್ಬಿಡ್ತಾರೆ ಡ್ಯೂಟಿಗೆ.
बोले कोणता चारी
ಹ್ಞೂ. ಹ್ಞೂ.
ಬಾಯ್.
ಹ್ಞೂ, ಬಾಯ್.